ಹಿನ್ನಡೆ ಏನು ಆಗಿಲ್ಲ. ಈಗ ಅವ್ರಿಗೆ ಅವ್ರ ಜನಪ್ರಿಯತೆಯನ್ನು ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರನ್ನ ಕಟ್ಟಾಕೋಕ್ಕಾಗಿಲ್ಲ. ಇಷ್ಟು ದಿವಸದಲ್ಲಿ ಅವ್ರ ಬಗ್ಗೆ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಇರಲಿಲ್ಲ. ಏನಾದ್ರು ಒಂದು ಮಾಡಿ ಅವ್ರ ಮೇಲೆ ಒಂದು ಗೂಬೆ ಕೂರಿಸ್ಬೇಕು ಅಂತ ಭಾಳಷ್ಟು JDSನವರು, BJPಯವರು ಸಂಚು ಮಾಡ್ಕೊಂಡು ಇದನ್ನು ಮಾಡಿಸ್ತಿದ್ದಾರೆ. ಸೊ ಇದರಲ್ಲಿ ಏನು ಅದ್ರೇನು ಉರುಳಿಲ್ಲ, ಏನೂ ಆಗಲ್ಲ. ತನಿಖೆ ಮಾಡೋದು ತನಿಖೆ ಮಾಡಲಿ. ಅವರೇನು ತನಿಖೆ ನಮ್ಗೆ ಮಾಡಬೇಡಿ ಅಂತ ಅವತ್ತು ಹೇಳಿಲ್ಲ. ಯಾರನ್ನ ಯಾರು ಬೇಕಾದ್ರು ಯಾರೇ ಸಂಬಂಧಪಟ್ಟವ್ರು ಕಂಪ್ಲೇಂಟ್ ಕೊಟ್ಟಾಗ ತನಿಖೆ ಮಾಡೋದು ಇರ್ತದೆ, ಮಾಡ್ತಾರೆ.
ಬಿಜೆಪಿ ನಾಯಕರು
ಸೀರಿಯಸ್ ಆಗಿ ತಗೊಂಡಿದೆ ಸರ್ ಈ ಪ್ರಕರಣನ.
ಸೀರಿಯಸ್ಸಿಗೆ ಏನಿಲ್ಲ. ಈಗ ಅವ್ರು ಅಪ್ರೋಚ್ ಮಾಡಿದ್ರು, ಕೋರ್ಟ್ಗೆ ಹೋಗಿದ್ರು, ಆಯ್ತಪ್ಪ ಅದೇನು ಪ್ರಾಥಮಿಕ ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಮಾಡಲಿ, ತನಿಖೆಯಲ್ಲಿ ಸತ್ಯಾಸತ್ಯತೆ ಗೊತ್ತಾಗುತ್ತೆ.
ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ ಸರ್.
ಈಗ ಅವ್ರಿಗೆ ರಾಜೀನಾಮೆ ಕೊಡ್ಸಿದ್ಬಿಟ್ಟು ಕೇಳಿದ್ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. ಆಯಿತು, ನಾಳೆ ಇನ್ನೊಬ್ರು CM ಬರ್ತಾರೆ, ಒಂದು 15 ದಿವಸ 20 ದಿವಸದಲ್ಲಿ ಮತ್ತೆ ಅವ್ರನ್ನೂ ರಾಜೀನಾಮೆ ಕೊಡಿ ಅಂತಾರೆ. ಇನ್ನೂ ಒಬ್ಬೊಬ್ಬರು CMನ ತಿಂಗಳಿಗೊಬ್ಬರನ್ನ ಬದಲಾವಣೆ ಮಾಡೋಕ್ಕಾಗುತ್ತಾ?
ಸರ್, ಇದ್ರ ಜೊತೆಗೆ
ಬರೋದು ಮನಸ್ಸೊಂದು ಸಾಮಾನ್ಯ. ಎಲ್ಲರೂ ಕೂಡ ನಾನು ಇದಾಗಬೇಕು ಅದಾಗಬೇಕು ಅಂತ ಆಸೆ ಪಡೋದು ಎಲ್ಲ ಸಹಜ. ಏನು ಒಬ್ಬರೇ ಆಗ್ಲಿಕ್ಕೆ ಸಾಧ್ಯ? ಅದು ಹೈಕಮಾಂಡ್ ಇದೆ. ಅಂಥ ಸಂದರ್ಭ ಬಂದಾಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಈಗ ಸದ್ಯಕ್ಕೆ ಅಂಥ ಪರಿಸ್ಥಿತಿ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮುಂದುವರಿತಾರೆ.
ಹೈಕಮಾಂಡ್ ಹೇಳಿದೆಯಲ್ಲ, ಬಿಡಬೇಡಿ, ಸ್ಥಾನ ಬಿಡಬೇಡಿ.
ಹಾಂ, ಮತ್ತಿನ್ನೇನಿದೆ? ಬೇರೆಯವ್ರು ಯಾರು ಹೇಳುತ್ತೆ? ಆ ಪಕ್ಷ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.